ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಸ್ವಲ್ಪ ಎದ್ದಿದ್ದ ಲೇಟ, ಆದ್ದರಿಂದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳು ಡಿಲೇ ಆಗ್ತಾ ಬಂದ್ವು. ನಾವಿವಾಗ ಆಚೆ ಕಡೆ ಹೋಗ್ತಾ ಇದ್ದೇವೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಎದ್ದಿದ್ದು ಲೇಟ್ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲಿಲ್ಲ, ಆಚೆ ಕಡೆನ ಮಾಡಿಬಿಡೋಣ. ಇವತ್ತು ಮಾತ್ರ ಚೊಕ್ಕ ಬಿಸಿಲು ಬಿದ್ದಿದೆ, ಮಧ್ಯಾಹ್ನ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಅಂಬಾರಿನ ಆಚೆ ತೆಗೆದ್ಬಿಡೋಣ, ಹೊರಡೋ ಸಮಯ ಇದೆ. ನಾವಿವಾಗ on the way to the Hubli ಇದ್ದೇವೆ. ಜಸ್ಟ್ ನಾವಿವಾಗ ಮೇನ್ ರೋಡಿಗೆ ಕನೆಕ್ಟ್ ಆದ್ವಿ. ಜಸ್ಟ್ ಹಾಸ್ಪಿಟ್ಲ್ ಬಂದ್ವಿ. ಇಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಇಲ್ಲಿಂದ. ಆಲ್ಮೋಸ್ಟ್ ಪ್ರೊಸೆಸ್ ಎಲ್ಲ ನಡೀತಾ ಇದೆ, ಇನ್ನೂ ಕೆಲವು ಸಮಯಗಳಾಗ್ಬೋದು. ಆಲ್ಮೋಸ್ಟ್ ಆಲ್ ಫಸ್ಟ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಟಿಫಿನ್ ಮಾಡ್ಕೊಂಬರ್ರಿ ಅಂದ್ರೆ ಅದ್ರ ಸಂಬಂಧ ಟಿಫಿನ್ ಮಾಡೋಕ್ಕೆ ಹೊರಡ್ತಾ ಇದೆ. ಮಳೆನೇ ಸ್ಟಾರ್ಟ್ ಆಯಿತು, ಅದಕ್ಕೋಸ್ಕರ ನಮ್ಮ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ. ಇವಾಗ ನಿಯರ್ ಬೈ ಲೊಕೇಶನ್ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ. ಇಡ್ಲಿ ತೊಗೊಂಡಿದ್ದೇವೆ, ಇಡ್ಲಿ ತಿಂದು ಹೊರಡೋಣ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಸ್ಪಿಟಲ್ ಕಡೆ ಹೊರಡ್ತಿದ್ದೇವೆ. ನಾವು ಇವಾಗ ಹಾಸ್ಪಿಟಲ್ ಲಾಬಿ ಒಳಗಡೆ ವೇಟ್ ಮಾಡ್ತಿದ್ದೇವೆ. ಇನ್ನೊಂದು just forty minutes forty minutes ಆದಮೇಲೆ ಹೊರಡೋಣ ಇಲ್ಲಿಂದ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರೊಸೀಜರ್ ಮುಗಿತಾ, ರಿಪೋರ್ಟ್ ಏನೋ ಟ್ವೆಂಟಿ ಮಿನಿಟ್ಸ್ ಬರ್ತೈತೆ ಅಂತ ರಿಪೋರ್ಟ್ಸ್ ತೊಗೊಂಡು ಮನೆ ಕಡೆ ಪ್ರಯಾಣವನ್ನು ಬೆಳೆಸೋಣ. ನೋಡ್ರಿ, ಹಾಸ್ಪಿಟ್ಲ್ ಆದ್ರೆ ಎಷ್ಟು ಸಿಸ್ಟಮ್ಯಾಟಿಕ್ ದೇವ್ರ ಪೂಜೆ ಮಾಡಿದ್ದಾರೆ. ಇವತ್ತು ವರ್ಕ್ ಫ್ರಮ್ ಹೋಮ್ ಹೋಗಿ ವರ್ಕ್ ಫ್ರಮ್ ಹಾಸ್ಪಿಟ್ಲ್ ಆಯಿತು. ಇನ್ನೂ ರಿಪೋರ್ಟ್ಸ್ ಎಲ್ಲ ಬರೋದು ಲೇಟ್ ಆಗ್ತೈತೆ ಅಂತ ರಿಪೋರ್ಟ್ಸ್ ಬಂದು ಆದಮೇಲೆ ಡಾಕ್ಟ್ರಿಗೆ ಭೇಟಿಯಾಗಿ ಡಾಕ್ಟ್ರ್ ಕಡೆಯಿಂದ ಸಜೆಷನ್ಸ್ ತೊಗೊಂಡು ಮನೆಗೆ ಹೋಗೋದು ಸುಮಾರು ಇನ್ನೂ ಒಂದು ಗಂಟೆ ಆಗ್ಬೋದು. ಆಲ್ಮೋಸ್ಟ್ ಅಲ್ಲಿ ನಮ್ಮ ವರ್ಕ್ ಎಲ್ಲ ಇಲ್ಲೇ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಆಲ್ಮೋಸ್ಟ್ ಆಲ್ ಬಂದಿದ್ದೆಲ್ಲ ಕೆಲಸ ಮುಗಿತಾ, ಡಾಕ್ಟರ್ ಸಿಕ್ಕಾಯ್ತಾ, ಕನ್ಸಲ್ಟೇಷನ್ ಮುಗೀತು, ಸಜೆಷನ್ ಕೊಟ್ಟಾಯ್ತಾ. ಇವಾಗ ಮನೆಗೆ ಹೊರಡೋಣ್ರಿ. ಇವಾಗ ನಮ್ಮ ಪಯಣ ಇವಾಗ ಮನೆಯ ಕಡೆಗೆ. ಈ ಟೈಮಿಗೆ ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತೈತೆ ನೋಡ್ರಿ ಇಲ್ಲಿ.
ಸ್ವಲ್ಪ ಕೆಲಸ ಇತ್ತು. On the way to the ಮನೆ ಇದ್ದಾಗ ಸ್ವಲ್ಪ ಇಲ್ಲಿ ಎ ಪಿ ಎಮ್ ಸಿ ಬಂದು ಸ್ವಲ್ಪ ಕೆಲವೊಂದು ಐಟಮ್ಸ್ ತೊಗೊಂಡು ಹೋಗ್ಬೇಕು, ಅದಕ್ಕೆ ಬಂದಿದ್ದೇನೆ. ಹೆಂಗ ಪೇರೋಣ? ನೂರು ರೂಪಾಯಿ. ಎಷ್ಟು ಬರ್ತದೆ ನೂರು ರೂಪಾಯಿ?
ನೂರು ರೂಪಾಯ್ಕ ಬರ್ತದೆ.
ಚೆನ್ನಾಗಿದೆ ನೋಡ್ರಿ ಪೇರೋಣಲ್ಲಿ. ಆಲ್ಮೋಸ್ಟ್ ಎಲ್ಲ ತೊಗೊಂಡಾಯ್ತಾ, ಹೊರಡೋಣ ಇವಾಗ. ಆಲ್ಮೋಸ್ಟ್ ಅಲ್ಲಿ ಎ ಪಿ ಎಮ್ ಸಿ ಬಂದಿದ್ದೆಲ್ಲ ಕೆಲಸ ಮುಗಿತಾ, ಏನು ಜಾಸ್ತಿ ಕೆಲಸ ಇರಲಿಲ್ಲ. ಫ್ರೂಟ್ಸ್ ತೊಗೋಬೇಕಿತ್ತು, ಫ್ರೂಟ್ಸ್ ತೊಗೊಂಡಾಯ್ತು. ಇವಾಗ ನಮ್ಮ ಪ್ರಯಾಣ ಮನೆ ಕಡೆಗೆ. ಜಸ್ಟ್ ನಾವು ನೋಡೋಕೆ ಬಂದ್ವಿ. ನಿನ್ನೆ ಗಣಪತಿ ಫೈನಲ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನೋಡೋಕೆ ಬಂದಿದ್ದೆ. ನೋಡೋಣ ಬರ್ರಿ ಏನೋ ಆಗ್ತೈತೆ ಅಂತ. ನಾವಿವಾಗ ಮನೆಗೆ ಹೋಗ್ತಾ ಇರೋದು, ಆಮೇಲೆ ಬಂದು ಗಣಪತಿನ ಚೆಕ್ ಮಾಡೋಣ. ಸ್ವಲ್ಪ ಕೆಲಸ ಇದೆ ಅರ್ಜೆಂಟ್, ಮನೇಲಿ ಕಾಲ್ ಬಂದಿತ್ತ. ಜಸ್ಟ್ ಮನೆಗೆ ಬಂದ್ವಿ, ಫ್ರೆಶಪ್ ಆಗಿ ಏನೋ ತಿನ್ಕೊಂಬರೋಣ. ಮನೆಗೆ ಬಂದು ಫ್ರೆಶಪ್ ಆದ್ವಿ, ಹಂಗೆ ಸ್ವಲ್ಪ ಲೈಟಾಗಿ ತಿನ್ಕೊಂಡ್ವಿ. ಮತ್ತು ಇವಾಗ ನೋಡ್ಕೋಣ, ಯಾಕಂದ್ರೆ ಗಣಪತಿ ಬುಕ್ ಮಾಡೋದು ಪೆಂಡಿಂಗ್ ಉಳಿತದೆ. ಫೋನ್ ಬಂತು ಅಂತ ಬಂದ್ವಿ, ಏನಿಲ್ಲ ನಾರ್ಮಲ್ ಅಂತ ಡಿಸ್ಕಷನ್ ಇತ್ತ, ಮುಗಿಸಿದ್ವಿ ಎಲ್ಲ ಅದು. ಇವಾಗ ಗಣಪತಿ ಒಂದು ಫೈನಲ್ ಮಾಡಿ ಬಂದ್ಬಿಡೋಣ, ಇಲ್ಲಾಂದ್ರೆ ಮತ್ತೆ ಹಂಗೆ ಪೆಂಡಿಂಗ್ ಉಳಿತೈತಿ. ಹಬ್ಬ ಭಾಳ ಹತ್ತಿರ ಬರ್ತೈತಿ, ಎಲ್ಲ ಟೆನ್ಷನ್ ಚಾಲು ಆಕೈತಿ. ಮನೆಗೆ ಗೆಸ್ಟ್ ಬಂದಿದ್ರು, ಅದಕ್ಕೋಸ್ಕರ ಬರಬೇಕಾಗ್ತಿಲ್ಲ, ಅಂದ್ರೆ ಬುಕ್ ಮಾಡೇ ಬಂದ್ಬಿಡ್ತಿದ್ವಿ. ನಾವು ಇವಾಗ on the way to the market ಇದ್ದೇವೆ. ಬಂದ್ವಿ ನಾವು, ಚೆಕ್ ಮಾಡೋಣ ಇಲ್ಲಿ ಯಾವ ಗಣಪತಿ ಅದ ಅಂತ. ಗಣಪತಿ ಚೆನ್ನಾಗಿದ್ದಾವೆ ಇಲ್ಲಿ ಮಾತ್ರ. ತುಂಬ ಫ್ರೆಂಡ್ಸ್ ಇದ್ರು ಗಣಪತಿ ಮಾಡೋರು, ಎಲ್ಲರೂ ಕಡೆ ಕೇಳಿದ್ವಿ, ಬಟ್ ರಿಕ್ವೈರ್ಡ್ ಡೈಮೆನ್ಷನ್ ಸಿಕ್ಕಿರಲಿಲ್ಲ. ನಾನಿವಾಗ ಬಸವರಾಜ್ ಮಾಳಿ ಅವ್ರದ ಶಾಪಲ್ಲಿದ್ದೇನೆ. ಇದು ಬಂದ್ಬಿಟ್ಟು ಪ್ರಿಯಾ ಸ್ಟೋರ್ಸ್ ಪಕ್ಕ ಬರ್ತೈತೆ. ತುಂಬ ಚೆನ್ನಾಗಿದೆ ಗಣಪತಿಗಳೆಲ್ಲ. ಅವ್ರು ಮಾತಾಡ್ತೀನಿ ಬಸವರಾಜ್ ಅವರಿಗೆ. ಒಂದು ವೇಳೆ ನಿಮ್ಗೆ ಏನಾದ್ರು ಗಣಪತಿ ಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡಿರಿ. ನವನಗರದಲ್ಲಿ ತುಂಬ ಕಡೆ ಗಣಪತಿ ಇರ್ತಾರೆ, ಅಲ್ಲಿ ವಿಸಿಟ್ ಮಾಡಿರಿ. ನಿಮಗೆಲ್ಲ ಕರೆಕ್ಟ್ ಅನ್ಸುತ್ತೆ ಅಲ್ಲಿ ತಗೊಳ್ರಿ. ಎಷ್ಟೊಂದು ಗಣಪತಿಗಳಿದಾವೆ ನೋಡ್ರಿ ಅಲ್ಲಿ, ತುಂಬ ಅಂದ್ರೆ ತುಂಬ ಗಣಪತಿಗಳಿದಾವೆ, ತುಂಬ ಚೆನ್ನಾಗಿದೆ. ಇದು ನೋಡ್ರಿ, ಇದು ಗಿಚ್ಚತೆ ಗಣಪತಿ ಮಾತ್ರ. ಇದು ಗಣಪತಿ ನೋಡ್ರಿ, ಇದು ಗಣಪತಿ ಅಲ್ಟಿಮೇಟ್ ಇದೆ ಮಾತ್ರ. ಇಲ್ಲಿ ನೋಡ್ರಿ ಅಲ್ಟಿಮೇಟ್ ಇದಾವೆ ಡಿಸೈನ್ಸ್ ಮಾತ್ರ, ಒಂದಕ್ಕಿಂತ ಒಂದು ಟಾಪ್ ಲೆವೆಲ್ ಅದಾವ. ಇದು ಚೆನ್ನಾಗಿದೆ ನೋಡ್ರಿ, ಇದು ಮ್ಯಾಟ್ ಫಿನಿಶ್ ಇದೆ, ಇದು ಅಲ್ಟಿಮೇಟ್ ಇದೆ ಗಣಪತಿ. ಈ ಡಿಸೈನ್ಸ್ ಏನಿದೆ ಅಲ್ರಿ ಇವ ಅಟ್ರಾಕ್ಟಿವ್ ಅದಾವ, ಅಂದ್ರೆ ವೆರಿ ಒಂಥರ ಕ್ರಿಯೇಟಿವ್ ವರ್ಕ್ ಅಂತಾರಲ್ಲ, ಅಟ್ರಾಕ್ಟಿವ್ ವರ್ಕ್ ಆಗಿದೆ ಮಾತ್ರ. ಫೈನ್ ಟ್ಯೂನಿಂಗ್ ಆಗಿರ್ಬೋದು, ಸ್ಮೂತ್ ಫಿನಿಶ್ ಆಗಿರ್ಬೋದು, ಮ್ಯಾಟ್ ಫಿನಿಶ್ ಆಗಿರ್ಬೋದು, ದೂಸರಾ ಮಾತಾಡಂಗಿಲ್ಲ, ಅಲ್ಟಿಮೇಟ್ ಇದೆ ಒಂದಕ್ಕಿಂತ ಒಂದು ಗಣಪತಿ. ಫೈನಲಿ ಬುಕ್ ಮಾಡಿ ಆಯ್ತು ರೀ, ಏನು ಮಾಡೋಕೆ ಬರಂಗಿಲ್ಲ. ಹಲವು ಸಮಯದ ಹುಡುಕಾಟದ ನಂತರ ಫೈನಲ್ ಮಾಡಿದ್ವಿ. ಇವಾಗ ಮನೆಗೆ ಹೊಡೋ ಸಮಯ, ಮನೆಗೆ ಹೊಡೋಣ. ಫೈನಲಿ ನಾವು on the way to the ಮನೆ ಇದ್ದಾವೆ.
ಜಸ್ಟ್ ಮನೆಗೆ ಬಂದ್ವಿ. ಇವತ್ತು ಬರೀ ಅರ್ಧ ದಿನ ಇದರಲ್ಲಿ ಹೋಗಿ ನೋಡ್ರಿ. ಕೆಲಸ ಸಿಕ್ಕಾಪಟ್ಟೆ ಕೆಲಸ ಪೆಂಡಿಂಗ್ ಇದೆ. ಫ್ರೆಶ್ ಅಪ್ ಆಗಿ ಬಂದ ವರ್ಕ್ನ ಸ್ಟಾರ್ಟ್ ಮಾಡೋಣ ರೀ. ಇಷ್ಟೊತ್ತು ವರ್ಕ್ ಮಾಡ್ತಿದ್ವಿ, ತುಂಬ ಹೊತ್ತಾಯಿತು. ಟೈಮ್ ಇವಾಗ ನಾಲ್ಕೂವರೆ. ತುಂಬ ಹೊತ್ತಿಂದ ಕರಿತಿದ್ರು ಊಟಕ್ಕೆ ಬಾ ಅಂತ. ಹೋಗೋಣ ಇವಾಗ, ಊಟ ಮಾಡ್ಕೊಂಬರ್ತೇನೆ. ಜಸ್ಟ್ ಊಟ ಆಯಿತಾ, ನಥಿಂಗ್ ಸ್ಪೆಷಲ್ ಆ್ಯಸ್ ಯೂಶ್ವಲ್. ಹಾಗೆ ಸ್ವಲ್ಪ ಒಂದು ವಾಕ್ ಮಾಡೋಣ ನಾರ್ಮಲಾಗಿ. ಜಸ್ಟ್ ವಾಕ್ ಮುಗಿಸ್ಕೊಂಬಂದು ವರ್ಕ್ನ ಕಂಟಿನ್ಯೂ ಮಾಡಿದ್ದೀವಿ. ಆವಾಗಲೇ ಒಂದು ಶಾರ್ಟ್ ಫಾರ್ಮ್ದು ವಿಡಿಯೋ ಅಪ್ಲೋಡ್ ಮಾಡ್ದಿತ್ತ, ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಗಿದೆ. ಯಾವುದೇ ಸಮಸ್ಯೆಗಳಿಲ್ಲ, ಎಲ್ಲನೂ ಕೊಟ್ಟಾಗಿದೆ.
ನಾವು ನಾಲ್ಕೈದು ವರ್ಷ ಗಣಪತಿ ಮಾಡಕತ್ತಿದ್ದೇವೆ.
ಟೈಮ್ ಇವಾಗ ಆರು ಗಂಟೆ. ಏನಪ್ಪ ಅಂದ್ರೆ ಸ್ವಲ್ಪ ಬ್ರೇಕ್ ತೊಗೊಂಬರೋಣ. ಇವತ್ತು ಯಾಕೋ ಸ್ವಲ್ಪ ಬೇಗನೆ ಕತ್ಲಾಗಿದೆ. ಹೀಗೆ ಒಂದು ರೌಂಡ್ ಮೇಲೆ ವಾಕ್ ಮಾಡಿ ಬಂದ್ಬಿಡೋಣ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ಮೋಡಗಳು ತುಂಬ ತಿಳಿಯಾಗಿದೆ ನೋಡ್ರಿ. ಶಾರ್ಟ್ ಬ್ರೇಕ್ ಮುಗೀತು ನಮ್ದು, ವಾಕಿಂಗ್ ಮಾಡಿ ಆಯಿತಾ, ಹೊರಡೋಣ ನಾವಿವಾಗ. ಅದೇ ರೀತಿಯಾಗಿ ನಮ್ಮ ವರ್ಕ್ನ ಕಂಟಿನ್ಯೂ ಮಾಡೋಣ ಇವಾಗ. ಆಲ್ಮೋಸ್ಟ್ ಅಲ್ಲ ಇವತ್ತು ಹ್ಯಾವಿ ವರ್ಕ್ ಅಂತ, ಹೊರಗಡೆನೂ ವರ್ಕ್ ಒಳಗಡೆನೂ ವರ್ಕ್. ಬಟ್ ಇವತ್ತಿಂದ ಪ್ರಾಜೆಕ್ಟ್ ಅರ್ಧ ಕಂಪ್ಲೀಟ್ ಆಗೈತೆ. ಬಟ್ ನಾವು ಸ್ಟಾರ್ಟ್ ಮಾಡಿದ್ದೇವೆ, ನೋಡೋಣ ನಾಳೆ ಮುಗಿಯೋ ಸಂಭವ ಇದೆ. ಯಾಕಂತಂದ್ರೆ ಸ್ವಲ್ಪ ಎಡಿಟಿಂಗ್ಸ್ ಎಲ್ಲ ರ್ಯಾಷಸ್ ಎಲ್ಲ ತೆಗಿಬೇಕು, ಅದ್ರ ಮೇಲೆ ವರ್ಕ್ ನಡೀತಿದೆ. ಪರವಾಗಿಲ್ಲ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಟೈಮ್ ಇವಾಗ ಎಂಟೂವರೆ. Thank you so much for watching. Stay tuned for the new vlog. ಅದೇ ರೀತಿಯಾಗಿ ನೋಡೋಣ ನಾಳೆ ಏನು ಪ್ಲ್ಯಾನ್ಸ್ ಇದೆ ಎಲ್ಲ ಚೆಕ್ ಮಾಡೋಣ. ಗಣಪತಿ ರೆಡಿ ಮಾಡೋಕೆ ಕೊಟ್ಟಿದ್ದೀವಿ, ಪೇಂಟಿಂಗ್ ನಡೀತಿದೆ. ಅದ್ರದ್ದು ಅಪ್ಡೇಟ್ಸ್ ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಂದಿನಂತೆ ಇವತ್ತಿನ ನಾವು ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.